ಹಿಂದೆ ಏನಿತ್ತು ಗೊತ್ತಾ ಬಸ್ ಎಳಿದ ತಕ್ಷಣ ಕಕ್ಷಿ ಕಾರಮ್ಮನ್ ಲಾಯರ್ ಆಫೀಸ್ ಕಾಣ್ಬೋದು ಅವನು ಇನ್ನೇನು ಬೇರೆ ಕಡೆ ಎಲ್ಲ ಹೋಗೋ ಪ್ರಶ್ನೆ ಇಲ್ಲ ಹಂಗಾಗಿ ಏನಾಗ್ತಿತ್ತು ಆಗ್ತಿತ್ತು ಇವತ್ತಿಗೂ ನೋಡಿ ಮಂಡ್ಯ ಇನ್ನು ಗೋಟ್ ಸಮರ್ ಪ್ಲೇಸ್ ಬಸ್ ಸ್ಟ್ಯಾಂಡ್ ಎದುರುಗಡೆ ಯಾವ ಬಿಲ್ಡಿಂಗ್ ಇರುತ್ತೋ ಅಲ್ಲೊಂದು ಐವತ್ತು ಜನದ ಬೋರ್ಡ್ ಕಾಣುತ್ತೆ ಇವತ್ತಿಗೂ ಅದೇ ಸಿಸ್ಟಮ್ ಥ್ಯಾಂಕ್ಸ್ ಟು ದಿ ಟೆಕ್ನಾಲಜಿ ಮೊಬೈಲ್ ಲ್ಯಾಪ್ಟಾಪ್ ಇಮೇಲ್ ಆಲ್ ದೀಸ್ ಥಿಂಗ್ಸ್ ನೋಬಡಿ ನೀಡ್ ಟು ವಿಸಿಟ್ ಎನ್ ಆಫೀಸ್ ನೋಲಾಂಗ್ ಥಿಂಗ್ಸ್ ಆರ್ ದೇರ್ ಸಿಟಿಂಗ್ ಅಟ್ ಸಮ್ ಪ್ಲೇಸ್ ಐ ಇಲ್ ಡೂ ಎಂಗ್ ಸೆಂಡಿಟ್ ಅಕ್ರಾಸ್ ಹಿಂದೆ ಹಂಗಿರ್ತಿರ್ಲಾ ಬಸ್ ಇಳಿದ ತಕ್ಷಣ ಅವ್ನ್ ಬಂದ್ ಲಾಯರ್ ಆಫೀಸ್ ಕಂಡು ಸೊ ಅವಾಗ ಏನಿತ್ತು ಅಂತಂದ್ರೆ ಬಸ್ ಇಳಿದ ತಕ್ಷಣ ಲಾಯರ್ ಆಫೀಸ್ ಸಿಕ್ಕಿದ್ರೆ ಅವನಲ್ಲಿ ಬರ್ತಾನೆ ಈಗಿನ ಕಾಲದಲ್ಲೆಲ್ಲ ಆ ನೋಡ್ಕೊಂಡು ಹೋಗಿ ಕಾರಲ್ಲಿ ಹೋದೆ ಮೋಟರ್ ಬೈಕಲ್ಲಿ ಹೋದೆ ಅವ್ರ ಕೇಳಿ ಟೈಮ್ಗೆ ಹೋದೆ ಇನ್ ಮೈ ಫಾದರ್ ಡಿಸೈಡೆಡ್ ಟು ಶಿಫ್ಟ್ ಅವರ್ ಆಫೀಸ್ ಫ್ರಮ್ ಬಳೆಪೇಟ್ ಟು ವಿಜಯನಗರ್ ಫರ್ ಫಸ್ಟ್ ಫ್ಲೋರ್ ಲೆಟರ್ ಓನ್ ಅದರ್ಸ್ ಮೈ ಓನ್ ರಿಲೇಟಿವ್ಸ್ ವೆರಿ ಕ್ಲೋಸ್ ರಿಲೇಟಿವ್ಸ್ ಟೋಲ್ಡ್ ಚಿನ್ನದ ಗಣಿ ಬಿಟ್ಟು ಬರ್ತಾ ಇದಾರೆ ಕೈಯಲ್ಲಿ ಚಿಪ್ಪಿಟ್ಕೊಂಡು ಹೋಗ್ಬಿಡ್ತಾರೆ ಅಂತ ಬಟ್ ಇಟ್ ಇಸ್ ಡಿ ಅದರ್ ವೇ ರೌಂಡ್ ಫಾದರ್ ಫೆಲ್ಡ್ ಡೆನ್ ಇಟ್ ಸ್ವಲ್ಪ ವಿಷನ್ ನೋಡಿ ಕೂತ್ಕೊಳ್ಳಕ್ ಒಂದು ಒಳ್ಳೆ ಜಾಗ ಇಲ್ಲ ಅಣ್ಣ ಕೊಡೋದು ಅಣಿ ಬೀದಿಲ್ ನಿಂತಿರ್ಬೇಕು ನಗುನ್ ಬರೋ ತನಕ ಚಿಕ್ಕ ಚಿಕ್ ಜಾಗಗಳು ಮೊಬಿಲಿಟಿ ಪ್ರಾಬ್ಲಮ್ ಪಾರ್ಕಿಂಗ್ ಪ್ರಾಬ್ಲಮ್ ನಡ್ಕೊಂಡ್ ಬರ್ಬೇಕು ಮಳೆ ಇರುತ್ತೆ ಮತ್ತೊಂದಿರುತ್ತೆ ಅವನ್ ಕಕ್ಷಿಗಾರ ಒಂದ್ ಮಿನಿಮಮ್ ಕಂಫರ್ಟ್ ಬೇಡವಾ ಕೂತ್ಕೊಳ್ಳೋ ಕುಡಿಯೋ ನೀರು ಒಂದು ವಾಶ್ರೂಮ್ ಫೆಸಿಲಿಟಿ ಯಾವ್ದು ಬೇಡವಾ ಅವನಿಗೆ ಎಲ್ಲೋ ಬೇಕು ಅವನು ಪರವಾಗಿಲ್ಲ ಗಂಡಸರಾದ್ರೆ ಪರವಾಗಿಲ್ಲ ವಾಟ್ ಅಬೌಟ್ ದ ಲೇಡೀಸ್ ಸೊ ದಿಸ್ ಆರ್ ಆಲ್ ಥಾಟ್ ಅಂಡ್ ವಿ ಕನ್ಸ್ಟ್ರಕ್ಟೆಡ್ ದಿ ಫಸ್ಟ್ ಫ್ಲೋರ್ ಫಾರ್ ದಿ ಪರ್ಪಸ್ ಆಫ್ ಆಫೀಸ್ ವಿತ್ ವಾಶ್ರೂಮ್ ಫೆಸಿಲಿಟಿ ಅಂಡ್ ವಿ ಶಿಫ್ಟೆಡ್ So, I had no chance of sitting in my father's chair in the World Office, though I wished by then it was in the custody of my cousin, once I felt so lest my cousin should not feel that I am laying a claim on. the office. <laughs> <laughs> There was no space for Junior at all, sir. There was no space. It, it remembered me the uh, interview given by Justice uh, two, two, three days earlier. He said he had established an office just opposite to the Bombay court, measuring 180 square feet in all, which would accommodate himself, his juniors, and also the space for dining, everything. ಇಟ್ಸ್ ಗುಡ್ ದಟ್ ಯು ನೋ ಇಟ್ಸ್ ಲಾಡ್ಶಿಪ್ ರಿಯಲೈಸ್ ದಟ್ ಬಹಳ ಕಷ್ಟ ನೋಡಿ ನೆಮ್ ನೆನೆಸ್ಕೊಳ್ಳೋದು ಹಳೇ ದಿವಸ ಪೂರ್ವಾಶ್ರಮ ಯಾರು ಮರಿಬಾರ್ದು ಮೋರ್ ಸೋ ಫಾರ್ ಎ ಲಾಯರ್ ಆರ್ ಎ ಜಡ್ಜ್ ಇಲ್ಲದೆ ನಿಮ್ಗೆ ಕಷ್ಟ ಕಾರ್ಪಣ್ಣೆಲ್ಲ ನಮ್ಗೆ ಗೊತ್ತಾಗೋದಾದ್ರೆ ಯಾರು ಕೂಡ ಅಷ್ಟು ಮೊದಲನೇ ಅಂತ ಲಕ್ಷರಿಯಿಂದ ಬರಕ್ ಆಗಲ್ಲ ಅನ್ನೋದನ್ನ ಎಂಫಸೈಸ್ ಮಾಡಿದ್ರು ಬಾಲಸಿ ಹೇಳಬಾರ್ದು ನಂಗೆ ನೆನಪಿದೆ ಯಾರೋ ಒಬ್ರು ನಮ್ಮಲ್ಲೊಬ್ರು ಇದ್ರು ಚೆನ್ನಾಗಿರ್ಲಿ ಭಗವಂತ ಕಾಪಾಡ್ಲಿ ಅವ್ರು ನನ್ನ ಕೇಳಿದ್ರು ಸ್ವಲ್ಪ ದಿನ ಎಲ್ಲ ಆಯ್ತು ಆಮೇಲೆ ಒಂದಿನ ಯಾವತ್ತೋ ನನ್ನ ಹತ್ರ ಒಂದು ಕೇಳಿದ್ರು ಸರ್ ಸೀನಿಯರ್ಗೆ ಆಫೀಸ್ ನಡ್ಸಕ್ ಬರಲ್ಲ ಸರ್ ನಾನು ಆಯ್ತು ಬಿಡಪ್ಪ ಅಂದೆ ಮತ್ತೆಲ್ಲ ಆದ್ಮೇಲೆ ಅವ್ರು ಹೇಳಿದ್ರು ನಿಮ್ಗೆ ಬದಕಕ್ಕೆ ಗೊತ್ತಿಲ್ಲ ಆತ ಬದ್ಕಕ್ ಗೊತ್ತಿಲ್ಲ ಅಂತ ಹೇಳಿದ್ರು ಪಾಪ ಬಂತು ಸೀನಿಯರ್ಗೆ ಆಯ್ತಪ್ಪ ನಾಳೆಯಿಂದ ಎಲ್ಲಿ ಬದ್ಕಕ್ ಆಗುತ್ತೋ ಅಲ್ಲಿ ಬಿಡು ಅಂದ್ರು ವಟ್ ಟೈಮ್ ಟ್ರೈನ್ ಟು ಸೇ ಈಸ್ ಡೇ ಸರ್ ಆಫ್ ದಟ್ ನೇಚರ್ ಬಾ ವಿ ಕಾಂಟ್ ಹೆಲ್ಪ್ ಇಟ್ ಊಟ ಕೊಟ್ಟಿದ್ದು ಕಲ್ಸಿದ್ದು ಕೆಲ್ಸ ಕಲ್ಸಿದ್ದು ಒದೆ ತಿನ್ಸಿದ್ದು ಸಕ್ಸಸ್ ಕೊಟ್ಟಿದ್ದು ಎಲ್ಲ ಇದೆ ಬರೋಲ್ವ ಕಮಿಂಗ್ ಬ್ಯಾಕ್ ಟು ದಿ ಇಶ್ಯೂ ಬ್ರಿಟಿಷರ್ಸ್ ನಮ್ ರಾಜ್ಯ ನಮ್ ಭೂಮಿ ನಮ್ಮವ್ರು ಯಾರು ಅಲ್ಲಿ ನಾನು ಅದನ್ನ ಉಳಿಸ್ಕೋಬೇಕು ತುಂಡು ಭೂಮಿನ ಇಟ್ಕೋಬೇಕು ಅಂತ ಆದ್ರೆ ಲಿಟ್ರಲಿ ಒಳ್ಳೆ ನೋಡ್ ಕುಡಿಯೋಕ್ಕೆ ದೊಣ್ಣೆ ನಾಯಕನಂದ್ರೆ ಹೂ ಅಂತಿತ್ತು ಅವತ್ತಿನ ಪರಿಸ್ಥಿತಿ ಲಿಟ್ರಲಿ ಹಾಗಾಗಿ ಮೆನಿ ಆಫ್ ಫಸ್ಟ್ ಮೆನಿ ಆಫ್ ಫಸ್ಟ್ ಈಗ ಸೋಮೇಶ್ವರನ್ ದೇವಸ್ಥಾನ ರೆಕಗ್ನೈಸ್ ಆಯ್ತು ಉಳ್ಕೋತು ಹಲ್ಸೂರ್ನಲ್ಲಿ ಅದರ ಆಪೋಸಿಟ್ ಭಾಗದಲ್ಲಿ ಇನ್ನು ಎರಡು ಮೂರು ದೇವಸ್ಥಾನಗಳಿತ್ತು ಅದು ರೆಕಗ್ನೈಸ್ ಆಗ್ಲಿಲ್ಲ ಉಳಿಲಿಲ್ಲ ಇನ್ನು ಒಂದು ಉಳ್ಕೊಂಡಿದೆ ಅಲ್ಲಿ ಅದಿವತ್ಗೂ ಪ್ರೈವೇಟ್ ಪ್ರಾಪರ್ಟಿ ಆಗಿ ಉಳ್ಕೊಂಡಿದೆ ಹಂಗಾಗಿ ಅಲ್ಲ ಕಲ್ಯಾಣ ಮಂಟಪ ಬಂತು ರಾಮಲಿಂಗೇಶ್ವರನ್ ದೇವಸ್ಥಾನ ಒಂದು ರೈಟ್ ಸೈಡ್ ಜಸ್ಟ್ ಆಪೋಸಿಟ್ ದಿ ಸೋಮೇಶ್ವರನ್ ದೇವಸ್ಥಾನದ ಕಾಂಪೌಂಡ್ ಎದುರುಗಡೆ ಆ ಕಡೆ ಬಾಕಿ ಪಿಲ್ಲರ್ ಆ ಕಡೆ ಬಾಕ್ ಒಂದು ಬಂದಿದೆ ಅಲ್ಲೊಂದು ಕಲ್ಯಾಣ ಮಂಪನ ಒಂದಿದೆ ಅದು ದೇವಸ್ಥಾನನೇ ಇವೆರಡೂ ಮುಜರಾಯಿ ಟೆಂಪಲ್ಗಳು ಐನೂರ್ ಆರ್ನೂರ್ ಏಳ್ನೂರ್ ಎಂಟ್ನೂರ್ ವರ್ಷದ ಇತಿಹಾಸ ಇದ್ದವು ಇದೇ ಹಲ್ಸೂರ್ ಕೆರೆನಲ್ಲಿ ತೆಪ್ಪೋತ್ಸವ ಆಗ್ತಾ ಇತ್ತು ಇವತ್ತು ನಾವು ಹೋಗ್ಬೇಕು ಅಂದ್ರೆ ಮಿಲ್ಟ್ರಿ ಅವ್ರ ಪರ್ಮಿಷನ್ ಕೇಳ್ಬೇಕು ಒಳಗಡೆ ಹೋಗ್ಬೇಕು ಗೆ ಕಾಂಟ್ರಾಕ್ಟ್ ಕೊಡ್ತಾರೆ ಸರ್ಕಾರದವರು ಮಿಲ್ಟ್ರಿ ಪರ್ಮಿಷನ್ ತಗೊಂಡು ಅಫ್ಕೋರ್ಸ್ ಒಳ್ಳೆ ಕೆಲಸ ಮಾಡಿದ್ದಾರೆ ಆ ವೀಡ್ಸ್ ಎಲ್ಲ ತೆಗ್ದಿದ್ದ ಅವರೇನೇನೆ ಇಲ್ಲದೆ ಆದ್ರೆ ಅದ್ಯಾವತ್ತೋ ಇನ್ನೊಂದು ಡ್ರೈನೇಜ್ ಆಗಿ ಸೊ ದಟ್ ಎಕ್ಸ್ಟೆಂಟ್ ಅವ್ರು ಮೇಂಟೈನ್ ಮಾಡಿದ್ದಾರೆ ನಾನು ಇಲ್ಲ ಅಂತ ಹೇಳೋದು ಅಲ್ಲಿ ಫಿಶಿಂಗ್ ಕಾಂಟ್ರಾಕ್ಟ್ ಕೊಡ್ಬೇಕಾದ್ರೆ ಮಿಲ್ಟ್ರಿ ಪರ್ಮಿಷನ್ ತಗೋದು ಈವನ್ ಆಫ್ಟರ್ ಸೋ ಮಚ್ ಆಫ್ ಇಂಡಿಪೆಂಡೆನ್ಸ್ ಅಂಡ್ ಆಲ್ ದೀಸ್ ಥಿಂಗ್ಸ್ ಅಂಡ್ ದಿ ಸ್ಟೇಟ್ ಕಂಟ್ರೋಲ್ ಇದು ರೈಟ್ ಇನ್ ದಿ ಹಾರ್ಟ್ ಆಫ್ ದಿ ಸಿಟಿ ಸ್ಟಿಲ್ ಆರ್ ದಿ ಕಂಟ್ರಿ ದಿ ಪ್ಲೇಸ್ ವೇರ್ ದಿಟ್ ಈಸ್ ಕಂಟ್ರೋಲ್ಡ್ ಬೈ ದಿ ಮಿಲ್ಟ್ರಿ ಇದ್ರೆ ಸೊ ಸಟನ್ ಥಿಂಗ್ಸ್ ಆರ್ ರೆಕಗ್ನೈಸ್ಡ್ maybe for the good but when it comes for the exercising the legal authority how are we justified is the only question that's the point so therefore ta private establishment you had a right at some point of time right might have been there i am not saying no but right merged into the civil and military station ವಟ್ ಕುಡ್ ನಾಟ್ ಹಾವ್ ಹ್ಯಾಡ್ ಎನಿ ಓನರ್ಶಿಪ್ರ್ ದೆನ್ ಇಟ್ ಹಸ್ ಬಿನ್ ಎಂಟೈರ್ ಏರಿಯಾಸ್ ಬಿನ್ ಡಿಕ್ಲೇರ್ ಅಸ್ ಎ ಸಿವಲ್ ಅಂಡ್ ಮಿಲ್ಟ್ರಿ ಸ್ಟೇಷನ್ ಏನಾಯ್ತು ಬ್ರಿಟಿಷ್ ಸೈನಿಕರು ಹೋದ್ರು ನಮ್ಮ ಸೈನಿಕರು ಬಂದ್ರು ಅಷ್ಟೇ ಅದೇ ಮನೆ ಅದೇ ಜಾಗ ಅದೇ ಟೇಬಲ್ ಅದೇ ಕುರ್ಚಿ ಬ್ರಿಟಿಷ್ ಸೈನಿಕರು ಹೋದ್ರು ನಮ್ಮ ಸೈನಿಕರು ಕೂತ್ ಹೊಡೆದಾಕ್ ಬರ್ದ ಹೇಗಿತ್ತಲ್ಲ ಹಾಗಾಗಿ ತಾವು ನೋಡಿ ಆ ಚರ್ಚ್ ಎಲ್ಲ ಅದೇ ಕಾರಣಕ್ಕೆ ಬಂದಿರೋದು ಆ ರಸ್ತೆ ನಲ್ಲಿ ಚರ್ಚ್ ಎಲ್ಲ ಬಂದಿರೋದು ಅದೇ ಕಾರಣಕ್ಕೋಸ್ಕರ ಅವಾಗ ಬ್ರಿಟಿಷರ್ಸ್ ಇದ್ರಲ್ಲ ಅವರೆಲ್ಲೂ ಹೋಗ್ ಆಗ್ತಿರಲ್ಲ ಭಯ ಇತ್ತಲ್ಲ సేమ్ ఇస్ ది ప్యాటర్న్ ఇఫ్ యు గో టుస్ట్ ఇఫ్ గో టు జాలి వెస్ట్ అండ్ జాలి ఈ సెమీ సర్కల్ంగ్స్ అది సిట్కి వై సేవర్ వరిడు ఆర్ అడిపౌం దొడ్ దొడ్ మరలు ಎಲ್ಲೋ ಹೋದಂಗ್ ಬೆಂಗಳೂರು ಅಂತ ಅನ್ಸೋದೇ ಇಲ್ಲ ಟು ಕಮ್ ಫ್ರಮ್ ದಟ್ ಏರಿಯಾ ಎಚ್ ಎಂಟಿ ಕಡೆ ಬರಬೇಕು ಮಾಡಿದ್ರೆ ಸೊ ಸಮ್ ಪ್ಯಾಚಸ್ ಆರ್ ಇನ್ ದಟ್ ಫ್ಯಾಷನ್ ಅಷ್ಟೂರ ಬೇಡ ಮೈಸೂರು ಸರ್ಕಲ್ ಪೊಲೀಸ್ ಗ್ರೌಂಡ್ ಏನಿದೆ ಬ್ರಿಟಿಷರ್ಸ್ ಪ್ಲೇಸ್ ಸೆಂಟ್ ಜೋಸೆಫ್ಸ್ ಕಾಲೇಜ್ ಪ್ಲೇಸ್ ಏನಿದೆ ಅದೆಲ್ಲ ಬ್ರಿಟಿಷರ್ಸ್ ಪ್ಲೇಸ್ ಅಲ್ಲಿಂದ ಆಚೆಗೆ ಚಾಮರಾಜಪೇಟೆ ಪೇಟೆ ಫಸ್ಟ್ ರೋಡ್ ಸೆಕೆಂಡ್ ರೋಡ್ ಥರ್ಡ್ ರೋಡ್ ಫೋರ್ತ್ ರೋಡ್ ಫಿಫ್ತ್ ರೋಡ್ ಅಂತ ಅಂಡ್ ಆ ಬಕ್ಷಿ ಗಾರ್ಡನ್ ಅಂತ ಏನಿದೆ ಅಲ್ಲಿ ಅದು ಬ್ರಾಹ್ಮಣರ ಗ್ರಹ ವಿಲೇಜ್ ಮ್ಯಾಪ್ ತೆಗೆದು ನೋಡಿದ್ರೆ ಬಹಳ ನಿಮ್ಗೆ ಖುಷಿಯಾಗುವಂತ ವಿಚಾರಗಳು ಸಿಗುತ್ತೆ ಒಂದೊಂದ್ ಸರ್ತಿಗೆ ಇವೆಲ್ಲ ಖುಷಿ ಕೊಡುವಂಥದ್ದು ಅಂದ್ರೆ ಹೆಂಗಿತ್ತಪ್ಪ ನಮ್ಮೂರು ಅಂತ ಅಲ್ಲಿ ಈಗ ಒಡೆದಾಕಿ ಡೆವಲಪ್ ಮಾಡ್ತಾ ಇದ್ದಾರೆ ನೋಡಿ ಆ ಸ್ಕೂಲ್ ಎದುರುಗಡೆಗೆ ಅದು ಚರ್ಚ್ ಆಫ್ ಸೌತ್ ಇಂಡಿಯಾ ಪ್ರಾಪರ್ಟಿ ಅದು ಲಾಯನ್ ಸರ್ಕಲ್ ಇಂದ ಟುವರ್ಡ್ಸ್ ದಿ ಬ್ರ್ಯಾಂಡ್ ಸ್ಕ್ವೇರ್ ಬರೋದಕ್ಕೆ ರೈಟ್ ಸೈಡ್ ನಲ್ಲಿ ಅದೇ ಒನ್ ವೇ ಆಗೋಗ್ಬಿಟ್ಟಿದೆ ಮುಂಚೆ ಅದು ಎರಡು ಇತ್ತು ಎಸ್ ಆರ್ ಎಸ್ ಏನಿತ್ತು ಅದು ಜಸ್ಟ್ ಅಪೋಸಿಟ್ ಎಂಟೈರ್ ಏರಿಯಾ ಸಚ್ ಎ ಹ್ಯೂಜ್ ಏರಿಯಾ ಇಫ್ ಯು ಗೋ ನೌ ವಾಟ್ ಇಸ್ ದಿ ರೆಕಾರ್ಡ್ ನಥಿಂಗ್ ಇಸ್ ದೇರ್ ನಥಿಂಗ್ ಈಸ್ ದೇರ್ ಆನ್ ರೆಕಾರ್ಡ್ ಓನರ್ಶಿಪ್ ಇಲ್ಲ ಟ್ಯಾಕ್ಸ್ ಇಲ್ಲ ಏನಿಲ್ಲ ಇಟ್ ಈಸ್ ಪರ್ಮಿಸಿಬಲ್ ಇವನ್ ನಾವು ಅಲ್ಲಿಂದ ಮುಂದಕ್ಕೆ ಇತ್ತು ನೋಡಿ ಮೆಂಟೋ ಹಾಸ್ಪಿಟಲ್ ಪಕ್ಕಕ್ಕೆಲ್ಲ ಬಂದಿದ್ದಕ್ಕೆ ಜಾಗ ಇದೆ ಟ್ರೈನ್ ಮರ್ಚೆಂಟ್ ಕೋಪರೇಟಿವ್ ಸೊಸೈಟಿ ಆಯ್ತು ಆ ಕಡೆಗೆ ಇನ್ನೊಂದು ಬಿಲ್ಡಿಂಗ್ ಬಂತು ಅದು ಆಚೆ ಕಡೆ ನೋಡಿ ಎಲ್ಲ ಇದೆ ಸೀತಾಪತಿ ಅಗ್ರಹಾರದಿಂದ ಬಿಕಾಸ್ ದಟ್ ವಾಸ್ ಪಾರ್ಟ್ ಆಫ್ ಓಲ್ಡ್ ಬೆಂಗ್ಳೂರ್ ಓಲ್ಡ್ ಬೆಂಗ್ಳೂರ್ ಅದಕ್ಕೆಲ್ಲ ಸಿಗುತ್ತೆ ನಿಮ್ಗಲ್ಲಿ ಇಲ್ಲೇನು ಇಲ್ಲ ಇಲ್ಲೂ ಅಷ್ಟು ದೂರ ಇಲ್ಲ ಸಿಟಿ ಸಿವಿಲ್ ಕೋರ್ಟ್ ಜಾಗ ಏನಿದೆ ಸೆಂಟ್ರಲ್ ಕಾಲೇಜ್ ಏನ್ ಇತ್ತು ಅದ್ ಆ ಫೀಲ್ಡ್ ಅದು ಯು ಸಿ ಜಾಗ ಅವರೇ ಕೊಟ್ಟಿದ್ದು ಗವರ್ಮೆಂಟ್ ಆರ್ಟ್ಸ್ ಸೈನ್ಸ್ ಕಾಲೇಜ್ ಕೊಟ್ಟಿದ್ದು ಗ್ಯಾಸ್ ಕಾಲೇಜ್ ಅಂತ ಕರಿತಿದ್ರೆ ಅದ ಅದ್ರ ಹಿಂದ್ಗಡೆಗೆ ಮಾರ್ತಾಸ್ ಹಾಸ್ಪಿಟ್ಲ್ ಎಷ್ಟು ದೊಡ್ಡ ಜಾಗ ಅವೆರಡ್ರ ಮಧ್ಯದ ಜಾಗನೇ ಕೇಳ್ತಿರೋದು ನಮ್ ಕೊಡಿ ಸರ್ಕಾರಕ್ಕೆ ನಾವು ಎಕ್ಸ್ಟ್ರಾ ಎಕ್ಸ್ಪೆನ್ಷನ್ ಆಫ್ ಎಕ್ಸ್ಪೆನ್ಸನ್ ಎಕರೆ ಜಾಗ ಬರುತ್ತೆ ಅಲ್ಲ ಅವೆರಡ್ರ ಮಧ್ಯ ಒಂದ್ ಜಾಗ ಇದೆ ನಾಲ್ಕು ಎಕರೆ ಜಮೀನ್ ಅದೊಂದು ಸಣ್ಣದೊಂದು ಹಾಸ್ಟೆಲ್ ಇದೆ ಓನ್ಲಿ ತ್ರೀ ಫಿಫ್ಟಿ ಬಾಯ್ಸ್ ಹ್ಯಾವ್ ಬಿನ್ ಅಕಾಮಿಡೇಟೆಡ್ ಅಂಡ್ ನನ್ ಆಫ್ ದೆಮ್ ಲೀವ್ ದೇ ಅಂಡ್ ನನ್ ಆಫ್ ದೆಮ್ ಲೀವ್ ದೇವ ಕೊಡಿ ಅಂತ ಕೇಳಿದ್ವಿ ನಾನು ರಿಜಿಸ್ಟ್ರಾರ್ ಜನರಲ್ ಇದ್ದಾಗ ಅದೆಲ್ಲ ಪೇಪರ್ ತರಿಸಿ ಎಲ್ಲ ನೋಡಿದೀನಿ ಅಲ್ಲ ನಾಲ್ಕು ಎಕರೆಗೆ ಇನ್ನು ಜಾಗ ಇದೆ ಹೊಸ ಬಿಲ್ಡಿಂಗ್ ಅಲ್ಲ ಅದ್ ಬಿಟ್ಟು ಜಾಗ ಇದೆ ಅದನ್ನ ಆ ಬಾಯ್ಸ್ ಹಾಸ್ಟೆಲ್ ನ ನೀವು ರಿಲೊಕೇಟ್ ಮಾಡ್ಕೊಳ್ಳಿ ಆ ನಾಕೆ ಎಕರೆ ಜಮೀನ್ ನಮಗ್ ಕೊಡಿ ಅಂತ ಬರ್ ಅಸೋಸಿಯೇಷನ್ ಅವರು ಕೇಳಿದರೆ ನಾವು ಕೊಡಿ ಅಂತ ಕೇಳಿದೀವಿ ಅಲ್ಲೊಂದು ಫ್ಯಾಮಿಲಿ ಕೋರ್ಟ್ ಕಾಂಪ್ಲೆಕ್ಸ್ ಮಾಡ್ಬೋದಾಗಿತ್ತು ಅಂತ ನಮ್ಮ ಉದ್ದೇಶ ಇದ್ದ ಹೈ ರೈಸ್ ಬಿಲ್ಡಿಂಗ್ ಮಾಡಿ ಯುನೀಕ್ ಯುನೀಕ್ ಫ್ಯಾಮಿಲಿ ಕೋರ್ಟ್ ಕಾಂಪ್ಲೆಕ್ಸ್ ಯಾಕಂದ್ರೆ ಅಲ್ಲಿ ಇವೆಲ್ಲ ವಿಚಿತ್ರವಾಗಿದೆ ಸ್ಥಳ ಸರಿ ಇಲ್ಲ ನ್ಯಾಯ ದೇಗುಲದಲ್ಲಿ ಡೂ ಯು ನೋ ದಟ್ ಬಿಲ್ಡಿಂಗ್ ವಾಸ್ ಆಲ್ಸೋ ಲಿಟಿಗೇಷನ್ ಹಾಫ್ ಕಾಣಿಸುತ್ತ ಏನ್ ಮಾಡಿದ್ರು ಟು ಡೈಜೆಸ್ಟ್ ದಟ್ ಲಿಟಿಗೇಷನ್ ಇಟ್ ವಾಸ್ ಗಿವನ್ ಟು ದಿ ಕೋರ್ಟ್ ಆಯ್ತು ದಿಸ್ ಮೆಮೊರೀಸ್ so you establish that you know ownership over this property not not for his title but independently no other man anyway this is only in respect of the road this is only in respect of the road they have another road i know the case